ನಮ್ಮ ಪರಿಸ್ಥಿತಿ ನಮ್ಮ ಮನಸ್ಥಿತಿ ಮೇಲೆ ಡಿಪೆಂಡ್ ಆಗಿದೆ. ನಮ್ಮ ಪರಿಸ್ಥಿತಿ ನಮ್ಮ ಮನಸ್ಥಿತಿ ಮೇಲೆ ಡಿಪೆಂಡ್ ಆಗಿದೆ. ಹಾಗಾದರೆ ನಮ್ಮ ಮನಸ್ಥಿತಿ ಅಂದ್ರೇನು? ಈ ಕಾಮನ್ ಅಂಡರ್ಸ್ಟ್ಯಾಂಡಿಂಗ್ ಇರೋ ಮನಸ್ಥಿತಿ ಬೇರೆ ಅಲ್ಲ. ಬೆಳಗ್ಗೆ ಎದ್ದಾಗಿನ ಮನಸ್ಥಿತಿ ಅಥವಾ ಮಧ್ಯಾಹ್ನ, ಸಾಯಂಕಾಲ, ರಾತ್ರಿ, ಒಳ್ಳೇದಾದಾಗ, ಕೆಟ್ಟದಾದಾಗ. ಹಾಗಾದರೆ ಈ ಬೇರೆ ಬೇರೆ ಮನಸ್ಥಿತಿಗಳು ಯಾಕಿದೆ ಅಂತ ಹೇಳಿ ಋಷಿಗಳು ಇದನ್ನು ತುಂಬ ಚೆನ್ನಾಗಿ ಗುರುತಿಸಿ ಅವರು ಹೇಳಿದರು. ಮಧ್ಯದು ಅವರು ಒಂದು 5 ಕ್ಯಾಟಗರಿಯಲ್ಲಿ, ಯಾವ್ದಾದ್ರು 5 ಕ್ಯಾಟಗರಿಯ ಒಂದು ಕ್ಯಾಟಗರಿಯಲ್ಲಿ ನಮ್ಮ ಮನಸ್ಸು ಆ ಸ್ಥಿತಿಯಲ್ಲಿ ಇರುತ್ತೆ, 5ರ ಒಂದು ಸ್ಥಿತಿಯಲ್ಲಿ ಇರುತ್ತೆ. ಸೊ 5 ಸ್ಥಿತಿಗಳನ್ನು ನಾವು ಗುರುತಿಸ್ಕೊಂಡು ಅದನ್ನು ಬಳಸ್ಕೊಂಡೇ ಇದ್ದೇ ಆದಲ್ಲಿ ನಾವು ಈ ಮನಸ್ಥಿತಿನ ಮೇಲೆ ಕಂಟ್ರೋಲ್ ತಗೊಳ್ತಾ ಪರಿಸ್ಥಿತಿ ಮೇಲೂ ಕಂಟ್ರೋಲ್ ತಗೋಬೋದು. ಮೊದಲೇದು ಕ್ಷಿಪ್ತ ಅಂತ. ಈ ಕ್ಷಿಪ್ತ ಅನ್ನೋದು ಒಂದು ಸಂಸ್ಕೃತ ಶಬ್ದ. ಕ್ಷಿಪ್ತ ಅಂದರೆ ಹೆಂಗೆ ಅರ್ಥ ಮಾಡ್ಕೋಬೇಕಪ್ಪ ಅಂತಂದರೆ ಈ ಗಾಳಿಗೆ ಅಳ್ಳಾಡ್ತಾ ಇರೋ ಎಲೆಯ ಹಾಗೆ. ಈ ಕ್ಷಿಪ್ತ ಅನ್ನೋ ಮನಸ್ಥಿತಿಯಲ್ಲಿ ಮನಸ್ಸು ಅದು ಬ್ಯಾಡ್ಬೇಕು, ಇದು ಮಾಡ್ಬೇಕು, ಅಲ್ಲೋಗ್ಬೇಕು, ಇಲ್ಲೋಗ್ಬೇಕು, ಏನು ಮಾಡ್ಬೇಕು, ಹಂಗೆ ಮಾಡಬೇಕು. ಕೆಲವೊಬ್ರು ಅಡುಗೆ ಮನೆಗೆ ಹೋಗ್ತಾರೆ, ಅದು ತೊಗೊಂಬರ್ಬೇಕಿತ್ತು, ಏನಕ್ಕೆ ಬಂದೆ ಇಲ್ಲಿ, ಹಿಂಗೆ ಹೋರಾಟ ಜೀವನದಲ್ಲಿ, ಅದು ತೊಗೋಬೇಕಾ, ಇದು ತೊಗೋಬೇಕಾ, ಇದು ಓದಬೇಕಾ, ಅದು ಓದಬೇಕಾ, ಈ ಒಂದು ಕನ್ಫ್ಯೂಷನ್ ಇರುವಂತಹ, ಅಂದರೆ ಫ್ಲಟ್ರಿಂಗ್ ಮೈಂಡ್ ಅಂತ ಕ್ಷಿಪ್ತ ಅಂದರೆ. ಈ ಫ್ಲಟ್ರಿಂಗ್ ಮೈಂಡ್ ಇರೋ ಸ್ಥಿತಿಯಲ್ಲಿ ನೀವು ಏನು ಕೆಲಸ ಮಾಡಿದ್ರೂ ಕೆಲಸ ಆಗೋದಿಲ್ಲ. ಸೊ ಏನು ಮಾಡಬೇಕು? ಇಂಥ ಸ್ಥಿತಿನ ಐಡೆಂಟಿಫೈ ಮಾಡಬೇಕು, ಮನಸ್ಸಿಗೆ ನೇರವಾಗಿ ಒಂದು ನಿರ್ದೇಶನ ಕೊಡಬೇಕು. ಇದನ್ನೇ ಮಾಡೋದು, ಎಸ್ ಬ್ಲ್ಯಾಕ್ ಅರು ಮಾಡೋದು ಇಲ್ಲ ವೈಟ್ ಅರು ಮಾಡೋದು. ನಾನು ಈಗ ನನ್ನ ಕನ್ಫ್ಯೂಷನ್ಗೆ ವಿರುದ್ಧವಾಗಿ, ನಾನು ನನ್ನ ವಿಕಲ್ಪಕ್ಕೆ ವಿರುದ್ಧವಾಗಿ ಒಂದು ಸಂಕಲ್ಪ ತಗೊಳ್ತೇನೆ, ಇದೇ ಫಸ್ಟ್ ಮಾಡ್ತೇನೆ ನಾನು ಅಂತ. ಸೊ ಕ್ಷಿಪ್ತ ಅನ್ನೋ ಮನದ ಸ್ಥಿತಿಯಲ್ಲಿ, ಅಂದರೆ ಫ್ಲಟ್ರಿಂಗ್ ಮೈಂಡ್ ಇರೋ ಟೈಮಲ್ಲಿ ನೀವು ಮಾಡಿದ ಯಾವ ಕೆಲಸನೂ ಪ್ರೊಡಕ್ಟಿವಿಟಿ ಇರೋದಿಲ್ಲ, ಅದು ಹಾಳೆ, ಆ ಕೆಲಸ ಮಾಡೋದೆಲ್ಲ ಹಾಳಾಗತ್ತೆ. ಸೊ ಇದು ಒಂದು ಸ್ಥಿತಿ. ಎರಡನೇದು ಮುಧ ಅಂತ. ಮುಧ, ಈ ಮುಧ ಹೆಂಗೆ ಅಂತಂದರೆ, ಒಳ್ಳೆ ಬಾಡೂಟ ಮಾಡಿ ಅಥವಾ ಒಳ್ಳೆ ಮದುವೆ ಮನೆ ಚೆನ್ನಾಗಿ ಊಟ ಮಾಡಿಕೊಂಡು, ಬೆಳಗ್ಗೆ ತಿಂಡಿ ಹೆವಿ, ಮಧ್ಯಾಹ್ನ ತಿಂಡಿ, ಮಧ್ಯಾಹ್ನ ಊಟ ಹೆವಿ, ಸಾಯಂಕಾಲ ತಿಂಡಿ ಹೆವಿ ಮಾಡಿಬಿಟ್ಟು ನಾನು ಧ್ಯಾನಕ್ಕೆ ಕೂಡ್ತೀನಿ, ಕೆಲ್ಸಕ್ಕೆ ಕೂಡ್ತೀನಿ, ವರ್ಕಿಗೆ ಕೂತ್ಕೋತೀನಿ ಅಂದರೆ ಆಗೋದಿಲ್ಲ. ಯಾಕಂದರೆ ಮನಸ್ಸು ಮುಧ ಆಗಿರುತ್ತೆ, ಮುದದಿಂದ ಕುತ್ಕೊಂಡಿರುತ್ತೆ, ಬಿಟ್ಟರೆ ಮಲ್ಕೊಂಬೇಡೋಣ ಅಂತ ಈ ನಿದ್ಗಣ್ಣಲ್ಲಿ ಇರುತ್ತೆ. ಈ ನಿದ್ಗಣ್ಣಲ್ಲಿ ಅಥವಾ ಮುದಗೊಂಡ ಮನಸ್ಸಿನಲ್ಲಿ ಏನಾದ್ರು ಕೆಲಸ ಮಾಡಿದ್ರೆ, ಏನಾದ್ರು ನಿರ್ಧಾರ ತಗೊಂಡ್ರೆ ಅದು ಕೆಲಸಕ್ಕೆ ಬರೋದಿಲ್ಲ. ಇದು ಎರಡನೇ ರೀತಿಯ ಮನದ ಸ್ಥಿತಿ. ಮೂರನೇ ರೀತಿದು ವಿಕ್ಷಿಪ್ತ ಅಂತ. ವಿಕ್ಷಿಪ್ತ ಅಂತಂದರೆ ಪಾರ್ಷಲಿ ಕಾನ್ಸಂಟ್ರೇಟೆಡ್ ಮೈಂಡ್ ಅಂತ. ಅಂದರೆ ನಾನೇನೋ ಓದ್ತಾ ಇರ್ತೀನಿ, ಗಮನದಿಂದ ಆಗ್ತಾ ಇರುತ್ತೆ, ಮತ್ತು ಸಡನ್ನಾಗಿ ಮೈಂಡ್ ಶಿಫ್ಟ್ ಆಗುತ್ತೆ, ಎಲ್ಲೋ ಮೇಯೋದಕ್ಕೆ ಹೋಗ್ಬಿಡುತ್ತೆ. ನಾನು ಮತ್ತೆ ಐಡೆಂಟಿಫೈ ಮಾಡಿದಾಗ ಮತ್ತೆ ಇಲ್ಲಿ ವಾಪಸ್ ಬರುತ್ತೆ. ಓದೋ ಟೈಮಲ್ಲೂ ಹಾಗೆ ಆಗುತ್ತೆ, ಅಡುಗೆ ಮಾಡೋ ಟೈಮಲ್ಲೂ ಹಾಗೆ ಆಗುತ್ತೆ, ಅಥವಾ ಇನ್ನೇನೋ ಕೆಲಸಲ್ಲಿ ಸ್ವಲ್ಪ ಕಾನ್ಸಂಟ್ರೇಷನು, ಆಮೇಲೆ ರನ್ನಿಂಗ್ ಅವೇ, ಮತ್ತೆ ನಂಗೆ ರಿಯಲೈಸ್ ಆದಮೇಲೆ ಮತ್ತೆ ಕಾನ್ಸಂಟ್ರೇಷನ್, ರನ್ನಿಂಗ್ ಅವೇ. ಇದು ಒಂದು 50% ಪ್ರೊಡಕ್ಟಿವಿಟಿ ಕೊಡುತ್ತೆ. 50% ಕೊಟ್ಟರು ನಾವು ಲೈಫಲ್ಲಿ ಸಕ್ಸಸ್ ಆಗಿಬಿಡ್ತೀವಿ, ಒಂದು 30% ಪ್ರೊಡಕ್ಟಿವಿಟಿ ಕೊಡುತ್ತೆ. ನಾಲ್ಕನೇ ಮನಸ್ಥಿತಿನ ಋಷಿಗಳು ಪತಂಜಲಿ ಯೋಗಿ ಕಂಡುಹಿಡಿತಾರೆ. ಅದು ಏನಪ್ಪ ಅಂತಂದರೆ ಏಕಾಗ್ರ ಅಂತ. ಏಕಾಗ್ರ ಅಂದರೆ ಒನ್ ಪಾಯಿಂಟೆಡ್ನೆಸ್ ಅಂತ. ಆ ಒನ್ ಪಾಯಿಂಟೆಡ್ನೆಸ್, ಅಡುಗೆ ಮಾಡ್ತಾಯಿದ್ದೀನಿ, ಅಡುಗೆ ಅಷ್ಟೇ ನಾನು ಮಾಡಬೇಕು. ಅಡುಗೆ ಮಾಡ್ತಾ ಅದು ಮೊಬೈಲ್ ನೋಡ್ತಾ ಅಡುಗೆ ಮಾಡ್ತಾ ಅಲ್ಲಿ ಮಾತಾಡ್ತಾ ಇಲ್ಲಿ ಇದು ಅಲ್ಲ. ಅಥವಾ ಕೆಲಸ ಮಾಡ್ತಾಯಿದ್ದೀನಿ, ಫೋನಲ್ಲಿ ಒಂದು ಮಾತಾಡ್ತಾ ಇದ್ದೀನಿ, ಎದುರುಗಡೆ ಒಂದು ಕೆಲಸ ಮಾಡ್ತಾಯಿದ್ದೀನಿ, ಇದು ಒನ್ ಪಾಯಿಂಟೆಡ್ ಅಲ್ಲ. It is not productivity. Productivity ಅಂತಂದರೆ ರಂಗೋಲಿ ಹಾಕ್ತಾಯಿದ್ದೀನಿ ಅಂದರೆ ರಂಗೋಲಿ ಮಾತ್ರ ಹಾಕ್ತಾಯಿದ್ದೀನಿ, ಊಟ ಮಾಡ್ತಾಯಿದ್ದೀನಿ ಅಂದರೆ ಊಟ ಮಾತ್ರ ಮಾಡ್ತಾಯಿದ್ದೀನಿ, ಏನೋ ಟೈಪ್ ಮಾಡ್ತಾಯಿದ್ದೀನಿ, ಏನು ಟೈಪ್ ಹತ್ರ ಮಾಡ್ತಾಯಿದ್ದೀನಿ. ಅಂದರೆ ಒಂದೇ ಕೆಲಸ ನನ್ನ ಮನ ಬುದ್ಧಿ ಚಿತ್ತ ಅಹಂಕಾರ ಮನಸ್ಸುಗಳನ್ನೆಲ್ಲ, ಮನಸ್ಸಿನ ಎಲ್ಲ ಶಕ್ತಿನ ಏಕಾಗ್ರಗೊಳಿಸಿ ದೇಹನ ಅದಕ್ಕೆ ಒಂದು ಮಾಡಿ ಮಾಡುವಂತಹ ಒಂದು ಕೆಲಸ. ಅದು ಚಿಕ್ಕದ ಕೆಲಸ ಇರಲಿ, ದೊಡ್ಡದ ಕೆಲಸ ಇರಲಿ, ಏಕಾಗ್ರದಿಂದ ಮಾಡಿರುವಂತಹ ಕೆಲಸ ಸಕ್ಸಸ್ಸನ್ನು ಕೊಡುತ್ತೆ. ಒನ್ ಪಾಯಿಂಟೆಡ್ನೆಸ್ ಅಂತ ಹೇಳ್ತಾರೆ. ಸಾಮಾನ್ಯವಾಗಿ ಸೈಂಟಿಸ್ಟ್ಗಳಿಗೆ ಈ ಒನ್ ಪಾಯಿಂಟೆಡ್ನೆಸ್ ಇರುತ್ತೆ, ಹೀಗಾಗಿ ಬ್ರೇಕ್ ಥ್ರೂ ಇನ್ವೆನ್ಷನ್ಸ್ ಅವರು ಮಾಡ್ತಾರೆ ಅಂತ. ಸೊ ನಾವು ಕೂಡ ಚಿಕ್ಕ ಚಿಕ್ಕ ವಿಷಯದಲ್ಲಿ ಏಕಾಗ್ರದಿಂದ ಕೆಲಸ ಮಾಡ್ತಾ ಮಾಡ್ತಾ ಬಂದಾಗ ಯಾವುದು ಕಷ್ಟ ಅನಿಸೋದಿಲ್ಲ. ನಾವು we can cut through all difficulties ಅಂತ ಹೇಳಿ. ಸೊ ಬಟ್ ನಾವೇನಾಗ್ಬಿಟ್ಟಿದ್ವಿ, ಮಲ್ಟಿ ಡೈಮೆನ್ಷನಲ್ ಬೀಯಿಂಗ್ ಆದ್ದರಿಂದ ಮಲ್ಟಿ ಟಾಸ್ಕಿಂಗ್ ಅನ್ನೋದೇ ಒಂದು ದೊಡ್ಡ ಟ್ಯಾಲೆಂಟ್ ಅಂತ ಮಾಡಿಕೊಂಡು ಒಂದನ್ನೂ ಸರಿಯಾಗಿ ಮಾಡದೆ, ಒಂದರಲ್ಲೂ ಕೂಡ ಪೂರ್ಣತೆಯನ್ನು ಗಮನಿಸದೆ, ಒಂದರಲ್ಲೂ ಪ್ರೊಡಕ್ಟಿವಿಟಿ ತಗೊಳ್ಳದೆ ಅರ್ಧ ಅಂಚು ಹೋಗ್ಬಿಟ್ಟಿದೆ. ಸೊ ಹಾಗಾಗದೇ ಇರೋ ಹಾಗೆ ಹೇಳ್ತಾರೆ, ಏಕಾಗ್ರ ಅನ್ನೋದು ಒಂದು ಮನದ ಸ್ಥಿತಿ. ಇನ್ನು ಐದನೇ ಮನಸ್ಸಿನ ಸ್ಥಿತಿ ಏನಂತಂದರೆ ಮನಸ್ಸಿನ ಸ್ಥಿತಿ ಇಲ್ಲದೆ ಇರೋದು ಅಂತ. ಅಂದರೆ ಮನಸ್ಸನ್ನೇ ಡಿಸಾಲ್ವ್ ಮಾಡಿಬಿಡೋದು ಅಂತ. ಮನಸ್ಸನ್ನು ಇಟ್ಕೊಂಡು ಮನುಷ್ಯ ಕತ್ತೆ ಥರ ದುಡಿತಾ ಇದ್ದಾನೆ. ಯೋಗಿಗಳೇನು ಮಾಡ್ತಾರೆ, ಈ ಮನಸ್ಸನ್ನು ಡಿಸಾಲ್ವ್ ಮಾಡ್ತಾರೆ. ಡಿಸಾಲ್ವಿಂಗ್ the mind ಅನ್ನೋದಕ್ಕೆ ಹೇಳ್ತಾರೆ ನಿರೋಧ ಅಂತ. ನಿರೋಧ, ಸೀಸೇಷನ್ ಆಫ್ ಥಾಟ್ಸ್. ಇವೆಲ್ಲ ಆಲೋಚನೆಗಳ ಗುಂಪುಗಳು. ಆ ಆಲೋಚನೆನೇ ಸೀಸ್ ಮಾಡ್ತಾರೆ. ಆಲೋಚನೆ ಇಲ್ಲ ಅಂದರೆ ಮನಸ್ಸೇ ಇಲ್ಲ. ಯಾಕಂದರೆ ಮನಸ್ಸು ಅನ್ನೋದು ಆಲೋಚನೆಗಳ ಒಂದು ಗೊಂಚಲು ಅಂತ. ಈ ಆಲೋಚನೆಯ ಗೊಂಚಲು ಒಂದೊಂದು ರೀತಿ ವೈಬ್ರೇಟ್ ಆಗುತ್ತೆ, ಅದನ್ನು ಕ್ಷಿಪ್ತ ಅಂತೀವಿ. ಇನ್ನೊಂದು ರೀತಿ ವೈಬ್ರೇಟ್ ಆಗುತ್ತೆ, ಮುದ ಅಂತೀವಿ. ಮತ್ತೊಂದು ರೀತಿ ವೈಬ್ರೇಟ್ ಆಗುತ್ತೆ, ವಿಕ್ಷಿಪ್ತ ಅಂತೀವಿ. ಮತ್ತೊಂದು ರೀತಿಯಲ್ಲಿ ಅಲೈನ್ ಆಗುತ್ತೆ, ಏಕಾಗ್ರ ಅಂತೀವಿ. ಡಿಸಾಲ್ವ್ ಆಗುತ್ತೆ, ಅದನ್ನು ನಿರೋಧ ಅಂತೀವಿ. ಈ ನಿರೋಧ ಅನ್ನೋ ಸ್ಥಿತಿಯಲ್ಲಿನೇ ಮನುಷ್ಯ ಮುಮುಕ್ಷತ್ವವನ್ನು ಪಡೀತಾನೆ, ಮನುಷ್ಯ ಯೋಗಿ ಅಥವಾ ಋಷಿ ಆಗ್ತಾನೆ. ಮನಸ್ಸಿದ ಮೀರಿದ ಒಂದು ಅದ್ಭುತವಾದ ಪ್ರಪಂಚದ ಶಕ್ತಿ ಅವನಲ್ಲಿ ಆವಿರ್ಭವಿಸುತ್ತೆ ಅಂತ. ಸೊ ಯೋಗದ ಉದ್ದೇಶ ಯೋಗ ಚಿತ್ತ ವೃತ್ತಿ ನಿರೋಧ ಅನ್ನುವಂಥದ್ದು. ಸೊ ಯೋಗದ ಉದ್ದೇಶ ಏನು? ಚಿತ್ತದಲ್ಲಿ ಹುಟ್ಟುವ ವೃತ್ತಿಗಳು, ಥಾಟ್ಸ್ಗಳನ್ನು ಡಿಸಾಲ್ವ್ ಮಾಡೋದೇ ಅಂತ. ಸೊ ಹೀಗಾಗಿ ಮಟೀರಿಯಲಿಸಮ್, ಸ್ಪಿರಿಚುವಲಿಸಮ್ ಅಂತ ಏನು ನಾವು ಮಾತಾಡ್ತೀವಿ, ಪ್ರಾಪಂಚಿಕತೆ ಮತ್ತು ಅಧ್ಯಾತ್ಮ ಅಂತ ಏನು ಮಾತಾಡ್ತೀವಿ, ಅದರಿರುವ ಸೂಕ್ಷ್ಮ ಡಿಫರೆನ್ಸ್ ಏನಂದರೆ, ಪ್ರಪಂಚದಲ್ಲಿ ಮನಸ್ಸಿದ್ರೆ ಮಾರ್ಗ, ಅಧ್ಯಾತ್ಮದಲ್ಲಿ ಮನಸ್ಸು ಇಲ್ಲದ ಮಾರ್ಗ ಅಂತ. ಸೊ ಅಧ್ಯಾತ್ಮ ಸಾಧನೆಯಲ್ಲಿ ಮನಸ್ಸನ್ನು ತಗೊಂಡು ಬಂದರೆ ಏನಾಗುತ್ತೆ? ಮನಸ್ಸು ಸಾಧನೆ ಮಾಡ್ತಾ ಇರುತ್ತೆ, ಮನಸ್ಸು ಪಾಂಡಿತ್ಯ ಮಾಡುತ್ತೆ, ಮನಸ್ಸು ಉಪನಿಷತ್ತು ಓದುತ್ತೆ, ಮನಸ್ಸು ದ್ವೈತ ಅದ್ವೈತ ವಿಶಿಷ್ಟಾದ್ವೈತ ಓದುತ್ತೆ. ಓದಿದಂಥ ಮನಸ್ಸು ಇನ್ನೊಂದು ಮನಸ್ಸಿನ ಜೊತೆಗೆ ವಾದ ವಿವಾದ ಮಾಡುತ್ತೆ ಅಂತ. ಸೊ ಅಧ್ಯಾತ್ಮದ ಸಾಧನೆ ಮನಸ್ಸನ್ನು ನಿವೃತ್ತಿಗೊಳಿಸುವಂಥದ್ದು. ಪ್ರಾಪಂಚಿಕದಲ್ಲಿ ಸಕ್ಸಸ್ ಆಗಬೇಕಾದ್ರೆ ಮನಸ್ಸಿಟ್ಟು ಕೆಲಸ ಮಾಡುವಂಥದ್ದು. ಈ ಡಿಫರೆನ್ಸನ್ನು ನಾವು ತಿಳ್ಕೊಂಡು ನಾವು ಆ ಸಾಧನೆ ಮಾಡಿದ್ದಲ್ಲಿ ಆದಲ್ಲಿ ಪ್ರತಿ ಮನುಷ್ಯನು ಕೂಡ ಯೋಗಿ ಆಗ್ತಾನೆ, ಋಷಿ ಆಗ್ತಾನೆ. ಸೊ ದಯವಿಟ್ಟು ಸಾಧಕ ಸ್ನೇಹಿತರು ಇದನ್ನು ಗಮನಿಸಿ. ನಿಮ್ಮ ಮನದ ಯಾವ ಸ್ಥಿತಿ ಈಗ ಈ ಒಂದು ವಿಡಿಯೋ ನೋಡ್ತಾ ಯಾವ ಸ್ಥಿತಿ ಇದೆ ಅನ್ನೋದನ್ನು ಗಮನಿಸಿ ಮತ್ತು ಅದನ್ನು ಅಡಾಪ್ಟ್ ಮಾಡ್ತಾ ಬನ್ನಿ. ಅಪ್ಲಿಕೇಶನು ಅನುಷ್ಠಾನದಲ್ಲಿ ಮಾತ್ರ ನಮಗೆ ಗೆಲುವಿದೆ. ಕೇವಲ ಕೇಳೋದ್ರಿಂದಾಗಲಿ ಓದೋದ್ರಿಂದಾಗಲಿ ಯಾವ ಗೆಲುವು ಸಿಗೋದಿಲ್ಲ. ಅನುಷ್ಠಾನ ಅಥವಾ ಅಪ್ಲಿಕೇಶನಲ್ಲಿದೆ. ಮೊಬೈಲಲ್ಲಿರೋ ಅಪ್ಲಿಕೇಶನ್ನ ಹೇಗೆ ಡೌನ್ಲೋಡ್ ಮಾಡಿ ಅದರ ಮೇಲೆ ತುಂಬ ಗಮನ ಕೊಟ್ಟು ಕೆಲಸ ಮಾಡ್ತೀರೋ, ಈ ಅಧ್ಯಾತ್ಮ ಅನ್ನುವಂತಹ ಆ್ಯಪಲ್ಲಿ ಈ ನಾಲೆಜನ್ನು ಅಪ್ಲಿಕೇಶನ್ನ ಡೌನ್ಲೋಡ್ ಮಾಡಿ ಅದರ ಮೇಲೆ ಕೆಲಸ ಮಾಡಿ, ಸಕ್ಸಸ್ ಬಂದೇ ಬರುತ್ತೆ ಪ್ರಪಂಚಕ್ಕೂ ಮತ್ತು ಅಧ್ಯಾತ್ಮದಲ್ಲಿ. ನಿಮಗೆಲ್ಲರಿಗೂ ಮಂಗಳ ಉಂಟಾಗಲಿ. Thank you so much.